ಸರ್ವರಿಗೂ ಸಮಬಾಳು ಸಮಪಾಲು. ಆ ನಿಟ್ಟಿನಲ್ಲಿ ಸರ್ಕಾರಗಳು ಆ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಆ ಹೋಗ್ಬೇಕಾಗ್ತದೆ. ಆ ಏನು ಕುವೆಂಪು ಅವರ ಆ ಆದರ್ಶದ ವಾಕ್ಯ ಇದೆ, ಆ ಈ ನಮ್ಮ ಈ ನಾಡು ಆ ಸರ್ವ ಜನಾಂಗದ ಶಾಂತಿಯ ತೋಟ. ಆದ್ರಿಂದ ಆ ಎಲ್ಲ ಜನಾಂಗಗಳನ್ನ, ಎಲ್ಲ ಧರ್ಮಗಳನ್ನ ಆ ವಿಶ್ವಾಸಕ್ಕೆ ತೆಗೆದುಕೊಂಡು ಆ ಎಲ್ಲರ ನೋವುಗಳನ್ನ ಸರಿಪಡಿಸುವಂತ ಆ ಕೆಲಸವನ್ನ ಆ ಸರ್ಕಾರ ಮಾಡ್ಬೇಕಾಗ್ತದೆ. ಈಗಾಗ್ಲೇ ನಾವು ನೋಡ್ತಾ ಇದ್ದೀವಿ, ಎಲ್ಲರೂ ಆತಂಕದಲ್ಲಿದ್ದಾರೆ. ಹೆಚ್ಚು ಕಮ್ಮಿ ಏಳು ಕೋಟಿ ಜನನು ಕೂಡ ಒಂದಲ್ಲ ಒಂದು ಕಾರಣಗಳಿಗಾಗಿ ಆ ವಿಷಯದಲ್ಲಿ ಆತಂಕ ಇದೆ. ಈ ಮೂರ್ತಿಯವರಿಗೆ ಇನ್ನೇನ್ ಕೆನಪದ್ರ ಮಾಡ್ತಾರೋ, ಒಳ ಮೀಸಲಾತಿ ಕೊಡ್ತಾರೋ, ಅಥವಾ ಈಗಿನ ಮೀಸಲಾತಿಲೇ ಮುಂದೆ ಹೋಗ್ತಾ, ನಿಮ್ಗೊಂಥರ ಆತಂಕ, ಮುಸಲ್ಮಾನರಿಗೆ ಇನ್ನೊಂಥರ ಆತಂಕ, ಒಕ್ಕಲಿಗರಿಗೆ ಏನಪ್ಪಾ ತೆಗೆದು ಆ ಜನರಲ್ ಮೆರಿಟ್ ನು ತೆಗೆದು ಅದನ್ನು ರಿಸರ್ವೇಶನ್ ಸೇರಿಸಿದ್ರೆ ನಾವು ಏನೋ ಅಲ್ಲಾದ್ರೂ ಇಲ್ಲ ಅನ್ಯಾಯ ಆಗ್ತಾ ಇದೆ, ಅಲ್ಲಾದ್ರೂ ನಾವು ಆ ಲಾಭ ಪಡಿತೀವಿ ಅಂತ ಹೇಳಿದ್ರೆ ಈಗ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ಎಲ್ಲಾ ಕಡೆ ಕೆಟ್ಟವಲ್ಲ ಅಂತ ಅವರ ಇದು. ಲಿಂಗಾಯತರದು ಅದೇ ಪರಿಸ್ಥಿತಿ. ಆ ಇವತ್ತು ಆ ಲಿಂಗಾಯತರಲ್ಲಿ ಒಡಪಂಗಡು ಬಸವಣ್ಣವ್ರು ಅವೆಲ್ಲ ನೆನಪು ಮಾಡ್ಬೇಕು. ಆ ಇವನ್ ಯಾರವ ಇವನ್ ಯಾರವ ಇವನ್ ಯಾರವನ್ ಎಂದು ಎನಿಸಿದರೆ ಎಲ್ಲ ಸಮುದಾಯಗಳು ಲಿಂಗ ಕಟ್ಟಿ ಮುಖ್ಯವಾಹಿನಿ ತಂದಂತ ಚಪ್ಪಲಿ ಮಾಡ್ಕೊಂಡು ಅದನ್ನ ಕಾಲಿಗೆ ಹಾಕೊಳಕ್ ತಲೆ ಮೇಲೆ ಇಟ್ಟಂತವ್ರು ಬಸವಣ್ಣವ್ರು. ಎಂತ ಆ ಉದಾತ್ತವಾದ ಆ ಚಿಂತನೆ, ಸಮಾನತೆಗಾಗಿ ತಮ್ಮನ್ನ ತಾವು ಅರ್ಪಣೆ ಮಾಡ್ಕೊಂಡಂತ ಆ ನಾಡು, ಅಂತ ದಾರ್ಶನಿಕ ಪುರುಷರನ್ನ ಆ ಕಂಡಂತ ಆ ನಾಡು ನಮ್ದು. ಕುವೆಂಪು ಅವರು ಎಷ್ಟು ಚೆನ್ನಾಗಿ ಬರೀತಾರೆ ಆ ರೈತರ ಬಗ್ಗೆ. ಏನಾದ್ರೂ ನಡೀತಾ ಇರ್ಲಿ ಜಗತ್ನಲ್ಲಿ, ಆ ಉತ್ತು ಉಳುವುದ ನಾವು ಬಿಡುವುದು ಇಲ್ಲ ಅಂತೇಳಿ. ರೈತನ ಅಂತವನು ಜಗತ್ನಲ್ಲಿ ಏನ್ ನಡೀತದೆ ಅವನ್ ಚಿಂತನೆ ಇಲ್ಲ, ಜಗತ್ತಿಗೆ ನಾ ಅನ್ನ ಕೊಡ್ಬೇಕು ಅನ್ನುವಂತ ಒಂದು ಗುರುತರ ಜವಾಬ್ದಾರಿಯನ್ನ ಅವನು ಹೊತ್ತು ಅವನು ದುಡಿತಾನೆ ಇರ್ತಾನೆ, ಹಾಗೆ ನಿಸ್ವಾರ್ಥವಾಗಿ ಅವನ್ ಸೇವೆ ಮಾಡ್ತಾನೆ ಇರ್ತಾನೆ. ಹಾಗೆ ಅಂತ ಅವನ್ ಕೆಲ್ಸ ನಿಂತ್ಬಿಟ್ರೆ ಇಡೀ ಜಗತ್ತಿನ ಕತೆ ಏನು, ಜಗತ್ತಿಗೆ ಅನ್ನ ಕೊಡೋರು ಯಾರು ಅನ್ನುವಂತ ಒಂದು ದೊಡ್ಡ ಜವಾಬ್ದಾರಿಯನ್ನ ಆ ಅವನು ಆ ಒತ್ತಿದ್ದಾನೆ ಹಾಗೆ ಅಂತೇಳಿ ಕುವೆಂಪು ಅವರು ಬರೀತಾರೆ. ಆದ ಸಮಸ್ಯೆಯನ್ನ ಜಟಿಲಗೊಳಿಸ್ತಾ ಇದ್ದಾರೆ ನನ್ನ ಅನಿಸಿಕೆ. ಇದು ಅತ್ಯಂತ ಸೂಕ್ಷ್ಮವಾದ ಆ ಸಮಸ್ಯೆ ಮತ್ತು ಮುಕ್ತ ಮನಸ್ಸಿನಿಂದ ಇದನ್ನ ಯಾರು ಯೋಚನೆ ಮಾಡ್ತಾರೆ, ಮುಕ್ತ ಮನಸ್ಸಿನಿಂದ ಯೋಚನೆ ಮಾಡಬೇಕು. ಆ ಇವತ್ತು ಆ ಎಸ್ಸಿನಲ್ಲಿ ಅತಿ ಹೆಚ್ಚು ಆ ಜನಸಂಖ್ಯೆ ಇರುವಂತದ್ದು ಮೂರ್ತಿ ಅವರು. ಅವರು ಈಗ ಎಲ್ಲ ನೂರ ಹದಿನೈದು ಜಾತಿನೂ ಹಂಚ್ಕೋಬೇಕಾಗ್ತದೆ, ಹೌದಾ? ಈ ಅವರು ಕೆನೆ ಪದರ ಕೇಳ್ತಾ ಇದ್ರಲ್ಲ, ಆ ಸದಾಶಿವ ಆಯೋಗ, ಆ ಜಸ್ಟಿಸ್ ಸದಾಶಿವ ಆಯೋಗ, ಅವ್ರು ಒಳ ಮೀಸಲಾತಿ ಅವ್ರು ಕೇಳ್ತಾರೆ. ಹೀಗೆ ಇದೊಂದು ಅತ್ಯಂತ ಸೂಕ್ಷ್ಮವಾದ ವಿಷಯವನ್ನ ಆ ಈಗಿನ ಆ ಮುಖ್ಯಮಂತ್ರಿಗಳು ಬಹಳ ತಿಳುವಳಿಕೆಸ್ಥರಿದ್ದಾರೆ, ಬುದ್ಧಿವಂತರಿದ್ದಾರೆ. ಅವ್ರಿಗೆ ಇದನ್ನೆಲ್ಲ ಚಿಂತನೆ ಮಾಡುವಂತ, ತಿಳ್ಕೊಳ್ಳುವಂತ ಆ ಬುದ್ಧಿಮತ್ತೆ ಅವ್ರಿಗೆ ದೇವರು ಕೊಟ್ಟಿದ್ದಾನೆ. ಅದರಿಂದ ತಾಳ್ಮೆ ಇರ್ಲಿ. ಆ ಇಂಥ ವಿಷಯಗಳಲ್ಲಿ ಆ ಅವಸರ ಬೇಡ, ಅವಸರದ ನಿರ್ಧಾರಗಳು ಆ ಅಗತ್ಯ ಇಲ್ಲ. ಏನಾದ್ರೂ ನೀವು ಅವಸರದ ನಿರ್ಧಾರಗಳನ್ನ ತೆಗೆದುಕೊಂಡ್ರೆ.
ಕೋಟ್ಯಾಂತರ ಮನಸ್ಸುಗಳು ಘಾಸಿಗೊಳಗಾಗ್ತವೆ. ಮತ್ತೆ ಎಲ್ಲೋ ಒಂದ್ ಕಡೆ ಆ ಅವಸರದಲ್ಲಿ ಏರುಪೇರುಗಳು ಆಗುವಂತ ಅವಕಾಶಗಳು ಇರೋದ್ರಿಂದ ಈಗೇನೋ ಒಂದ್ ಹದಿನೈದು ದಿವಸ ಮುಂದೆ ಹಾಕಿದ್ದಾರೆ. ನಾನು ಡೆಲ್ಲಿನಲ್ಲಿ ಮೊನ್ನೆ ಪ್ರತಿಕ್ರಿಯೆ ಕೊಟ್ಟಿದ್ದೆ ನಾನು. ಈಗ ಒಂದ್ ಹದಿನೈದು ದಿವಸ ಏನೋ ಎರಡು ವಾರ ಮುಂದೆ ಹಾಕಿದ್ದಾರೆ, ಅಲ್ಲಿವರೆಗೆ ಏನ್ ನಿರ್ಧಾರ ತಗೊಳ್ಳಲ್ಲ ಅಂತ. ತಗೊಳ್ದಿದ್ರೆ ಬಹಳ ಒಳ್ಳೇದು. ಆಮೇಲೆ ಎವರಿ ಡಿಕೇಡ್ ಹತ್ತು ವರ್ಷಕ್ಕೊಂದ್ಸರಿ ಸೋಷಿಯಲ್ ಅಂಡ್ ಎಕನಾಮಿಕ್ ಸರ್ವೆ ಆಗ್ಲೇಬೇಕು. ಅದು ನೀವೇ ಮಾಡ್ಕೊಂಡ್ರೆ ಕಾನೂನು. ಎವರಿ ಟೆನ್ ಇಯರ್ಸ್ ಒಂದ್ಸರಿ ನಮ್ಮೆಲ್ಲ ಸಾಮಾಜಿಕವಾದ, ಆರ್ಥಿಕವಾದ, ಔದ್ಯೋಗಿಕವಾದಂತ ಬದಲಾವಣೆಗಳಾಗ್ತವೆ ಅಂತೇಳಿ, ಹೌದಾ? ಅದರಿಂದ ಎವರಿ ಟೆನ್ ಇಯರ್ಸ್ ಒಂದ್ಸರಿ ಸರ್ವೆ ಆಗ್ಲೇಬೇಕು ಅಂತ.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮಾಡಿದ್ರು.
ಎರಡ್ ಸಾವಿರದ ಹದ್ನಾಲ್ಕು ಈಗಾಗಲೇ ಹನ್ನೆರಡು ವರ್ಷ ಆಯ್ತು. ಆದ್ರೆ ನೀವ್ಯಾಕೆ ಪ್ರತಿಷ್ಠೆಗೆ ಬೀಳ್ತೀರಿ? ಅವಸರ ಯಾಕೆ ನಿಮ್ಗೆ? ಆ ಇದನ್ನ ಬಹಳ ವಿವೇಚನೆ ಇಟ್ಕೊಂಡು ನೀವು ಮಾಡಿ. ಜನಗಳು ನಿಮ್ ಜೊತೆಗೆ ಆ ಇದಾರೆ. ಆ ಸಿದ್ದರಾಮಯ್ಯನವರು ಅದರಲ್ಲೂ ಕೂಡ ಆ ಆರ್ಥಿಕ ತಜ್ಞರು, ಅವ್ರಿಗೆಲ್ಲ ವಿಷಯಗಳಲ್ಲೂ ಕೂಡ ಬಹಳ ಸೂಕ್ಷ್ಮವಾದ ಅರಿವು ಮತ್ತು ಜ್ಞಾನ ಇದೆ ಅಂತ ಹೇಳಿ ನಾವಾದ್ರೂ ಕೂಡ ಆ ಭಾವನೆ ಮಾಡ್ತೀವಿ. ಇದನ್ನ ಪ್ರತಿಷ್ಠೆಯಾಗಿ ಯಾರು ಕೂಡ ಆ ಸ್ವೀಕಾರ ಮಾಡಬಾರದು. ಆ ಇದನ್ನ ನ್ಯಾಯೋಚಿತವಾಗಿ ಮತ್ತು ಸಮ ಸಮಾಜ, ನಾವೆಲ್ಲ ಮಾತಾಡಕ್ ಸಮ ಸಮಾಜ, ತಳದ ತಳ ಸಮುದಾಯಗಳು ಅಂತ ಹೇಳೋದು, ಇವನ್ನೆಲ್ಲ ಬಾ ನಾವ್ ಯಾವಾಗ ಅದನ್ನ ಆ ರೀತಿ ಕಾಣುವಂಥದ್ದು. ಅದರಿಂದ ನಾವು ಏನೋ ತೋರಿಸಿ ಏನೋ ಹೊಡೆಯುವಂಥದ್ದು ಆಗ್ಬಾರ್ದು.